ಎಷ್ಟೋ ದಿನಗಳಿಂದ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು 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 ಇಲ್ಲಿಗೆ ವಿಸಿಟ್ ಮಾಡಬೇಕಂತ ಯೋಚನೆ ಮಾಡ್ತಾನೆ ಇದ್ರು. ಹಾಗೆ ಇವತ್ತು ವಿಸಿಟ್ ಮಾಡೇ ಬಿಟ್ರು ಅಲ್ಲ ಸರ್? ಹೌದು. ಹಾಗಾಗಿ ನಮ್ಮ ಶೋರೂಮ್ ಬಗ್ಗೆ, ನಾವು ಕೊಟ್ಟ ಗಾಡಿ ಬಗ್ಗೆ, ನಮ್ಮ ಯೂಟ್ಯೂಬ್ ಚಾನಲ್ ಬಗ್ಗೆ, ನೀವು ಬಂದಾಗ ನಾವು ನಿಮ್ಮನ್ನು ಹೇಗೆ ಕರ್ಕೊಂಡಿದ್ದೇವೆ, ಇಲ್ಲಿ ಹೇಗೆ ನಿಮ್ಮಲ್ಲಿ ಮಾತುಕತೆ ಮಾಡಿದ್ದೇವೆ, ನಮ್ಮ ಶೋರೂಮ್ ಹೆಂಗಿದೆ, ನಮ್ಮ ಮಾತುಕತೆ ಹೆಂಗಿದೆ, ಎಲ್ಲವನ್ನು ಕೂಡ ನೀವು ಹೇಳ್ಬೇಕು ಸರ್. ಯಾಕೆಂತಂದ್ರೆ ನಿಮ್ಮ ವೀಡಿಯೋ ನೋಡಿಬಿಟ್ಟು ನಿಮ್ಮೂರದ್ದು ಇನ್ನೂ ನಾಲ್ಕು ಜನ ಬರಬೇಕು, ಆ ರೀತಿಯಲ್ಲಿ ನೀವು ಮಾತಾಡಬೇಕು ಸರ್. ನೀವು ಮಾತಾಡೋದ್ರಲ್ಲಿ ನಿಮ್ಮ ತುಮಕೂರು ಜಿಲ್ಲೆನ ಅಲುಗಾಡಬೇಕು, ಆ ರೀತಿಯಲ್ಲಿ ನೀವು ಮಾತಾಡಬೇಕು ಸರ್. ಮಾತಾಡಿ.
ನಿಮ್ಮ ಶೋರೂಮ್ ಬಗ್ಗೆ ಬ ಚೆನ್ನಾಗಿ ಖುಷಿಯಾಗಿದೆ. ಎಲ್ಲರೂ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ದಾರೆ. ರೆಸ್ಪಾನ್ಸ್ ಮಾಡಿ ಒಳ್ಳೆ ಆಫರಲ್ಲಿ ನಮಗೆ ಒಂದು ಆ್ಯಕ್ಟಿವಾ ಗಾಡಿ ಮತ್ತು ಇನ್ನೊಂದು ಗಾಡಿ ಎರಡು ಮಾಡಿಕೊಟ್ಟಿದ್ದೀರ, ಒಳ್ಳೆ ಖುಷಿಯಾಗಿದೆ.
Hello friends, welcome back to my channel. Hi friends, ಎಲ್ರಿಗೂ ನಮಸ್ತೆ. ಹಾಗಾಗಿ ಇವತ್ತು ನಮ್ಮ ಶೋರೂಮಿಗೆ ಕರ್ನಾಟಕದಲ್ಲಿರುವ, ದಕ್ಷಿಣ ಕನ್ನಡದಲ್ಲಿರುವ, ಪುತ್ತೂರು ತಾಲೂಕಿನಲ್ಲಿರುವ ಕುಂಬ್ರ ಗ್ರಾಮದಲ್ಲಿರುವ ಇವತ್ತು ನಮ್ಮ M M second hand vehicles ನಮ್ಮ ಒಂದನೇ ಶೋರೂಮಿಗೆ, ಒಂದನೇ ಬ್ರಾಂಚಿಗೆ ಇವತ್ತು ನಮ್ಮ ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು ತುಮಕೂರಿನಿಂದ ಇವತ್ತು ಮಂಜುನಾಥ್ ಸರ್ ಅವರು ಇವತ್ತು ವಿಸಿಟ್ ಮಾಡಿದ್ದಾರೆ. ತುಮಕೂರಲ್ಲ ಸರ್ ನಿಮ್ಮದು?
ಹಾಂ,
ತುಮಕೂರು. ನಿಮ್ಮದು ತುಮಕೂರು ಜಿಲ್ಲೆನ ತಾಲೂಕಾ?
ತುಮಕೂರು ತಾಲೂಕು.
ತುಮಕೂರು ತಾಲೂಕು, ಜಿಲ್ಲೆ ಯಾವುದು?
ಇದು ತುಮಕೂರು, ಇದು
ಕುಣಿಗಲ್.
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 ಅಲ್ಲ, ಕುಣಿಗಲ್ ತಾಲೂಕು, ತುಮಕೂರು ಜಿಲ್ಲೆ.
ತುಮಕೂರು ಜಿಲ್ಲೆಯಿಂದ ಕುಣಿಗಲ್ ತಾಲೂಕಿನಿಂದ ಯಾವ ಗ್ರಾಮ ನಿಮ್ಮದು?
ಇಪ್ಪಾಡಿ, ಇಪ್ಪಾಡಿ.
ಇಪ್ಪಾಡಿ. ತುಮಕೂರು ಜಿಲ್ಲೆಯಿಂದ ಕುಣಿಗಲ್ ತಾಲೂಕಿನಿಂದ ಇಪ್ಪಾಡಿ ಗ್ರಾಮದಿಂದ ಇವತ್ತು ಮಂಜುನಾಥ್ ಸರ್ ಅವರು ನಮ್ಮ ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು ವಿಸಿಟ್ ಮಾಡಿದ್ದಾರೆ. ಬರುವಾಗ ಇವರು ಮಾತ್ರ ಬಂದದಲ್ಲಿ ಇವರ ಫ್ರೆಂಡ್ಸ್ಗಳನ್ನು ಕೂಡ, ಊರವರನ್ನು ಕೂಡ ಕರ್ಕೊಂಡು ಬಂದಿದ್ದಾರೆ. ನಿಮಗೆ ನೋಡ್ಬೋದು ಇಲ್ಲಿ ಇವರೊಬ್ಬರು, ಇವರು ಮೂವರು, ನಾಲ್ಕು ಜನ ಒಟ್ಟಾಗಿ ಬಂದು ಇವತ್ತು ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಿ ಒಂದಲ್ಲ ಎರಡು ಗಾಡಿನ ಪರ್ಚೇಸ್ ಮಾಡಿದ್ದಾರೆ. ನಿಮಗೆ ನೋಡ್ಬೋದು ನೋಡಿ, ಒಂದು ಎರಡು ಸಾವಿರದ ಹದಿನೆಂಟು ಮಾಡಲ್ ಒಂದು ಹೋಂಡಾ ಆ್ಯಕ್ಟಿವ್ನ ಪರ್ಚೇಸ್ ಮಾಡಿದ್ದಾರೆ. ಹಾಗೆ ಇವರ ಫ್ರೆಂಡಿಗೆ ಒಂದು ಹತ್ತು ಮಾಡಲು, ಎರಡು ಸಾವಿರದ ಹತ್ತು ಮಾಡಲ್ ಒಂದು ಪ್ಯಾಷನ್ ಪ್ರೋವನ್ನು ಕೂಡ ಪರ್ಚೇಸ್ ಮಾಡಿದ್ದಾರೆ. ಹಾಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು ಅದೆಷ್ಟೋ ಜನಗಳು ರಾಜ್ಯದ ಮೂಲೆ ಮೂಲೆಯಿಂದನೂ, ಕರ್ನಾಟಕದ ಮೂವತ್ತೊಂದು ಜಿಲ್ಲೆಯಿಂದನೂ, ಅನೇಕ ತಾಲೂಕಿನಿಂದಲೂ ಕೂಡ ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಿದ್ದಾರೆ. ವಿಸಿಟ್ ಮಾಡಿ ಬೈಕ್ ಪರ್ಚೇಸ್ ಮಾಡಿ ತಗೊಂಡು ಹೋಗಿದ್ದಾರೆ. ಅದೆಲ್ಲ ವಿಡಿಯೋಗಳು ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಇದೆ. ಅದೆಲ್ಲ ವಿಡಿಯೋಗಳು ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಇದೆ. ಹಾಗೆ ಇವತ್ತು ಸಾರ್ ಕೂಡ ಎಲ್ಲ ವಿಡಿಯೋಗಳು ನೋಡಿಬಿಟ್ಟು ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಿದಾರಲ್ಲ ಸರ್?
ಹೌದು
ಹೌದು. ವಿಸಿಟ್ ಮಾಡಿ ಒಂದಲ್ಲ ಎರಡು ಗಾಡಿನ ಪರ್ಚೇಸ್ ಮಾಡಿದ್ದೀರಾ. ಒಂದು ನಿಮಗೆ ಪರ್ಚೇಸ್ ಮಾಡಿದ್ದೀರಾ, ಒಂದು ನಿಮ್ಮ ಊರಲ್ಲಿರುವ ಫ್ರೆಂಡಿಗೆ ಕೂಡ ಪರ್ಚೇಸ್ ಮಾಡಿದ್ದೀರಾ ಅಲ್ವಾ ಸರ್?
ಹೌದು
ಹೌದು. ಹಾಗೆ ನಮಗೆ ತುಂಬಾ ಖುಷಿ ಆಗ್ತದೆ ನೋಡಿ, ಎಷ್ಟೋ ದಿನಗಳಿಂದ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು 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 ಇಲ್ಲಿಗೆ ವಿಸಿಟ್ ಮಾಡಬೇಕಂತ ಯೋಚನೆ ಮಾಡ್ತಾನೆ ಇದ್ರು. ಹಾಗೆ ಇವತ್ತು ವಿಸಿಟ್ ಮಾಡೇ ಬಿಟ್ರು ಅಲ್ಲ ಸರ್?
ಹೌದು.
ಹೌದು. ಹಾಗಾಗಿ ನಮ್ಮ ಶೋರೂಮ್ ಬಗ್ಗೆ, ನಾವು ಕೊಟ್ಟ ಗಾಡಿ ಬಗ್ಗೆ, ನಮ್ಮ ಯೂಟ್ಯೂಬ್ ಚಾನಲ್ ಬಗ್ಗೆ, ನೀವು ಬಂದಾಗ ನಾವು ನಿಮ್ಮನ್ನು ಹೇಗೆ ಕರ್ಕೊಂಡಿದ್ದೇವೆ, ಇಲ್ಲಿ ಹೇಗೆ ನಿಮ್ಮಲ್ಲಿ ಮಾತುಕತೆ ಮಾಡಿದ್ದೇವೆ, ನಮ್ಮ ಶೋರೂಮ್ ಹೆಂಗಿದೆ, ನಮ್ಮ ಮಾತುಕತೆ ಹೆಂಗಿದೆ, ಎಲ್ಲವನ್ನು ಕೂಡ ನೀವು ಹೇಳ್ಬೇಕು ಸರ್. ಯಾಕೆಂತಂದ್ರೆ ನಿಮ್ಮ ವೀಡಿಯೋ ನೋಡಿಬಿಟ್ಟು ನಿಮ್ಮೂರದ್ದು ಇನ್ನೂ ನಾಲ್ಕು ಜನ ಬರಬೇಕು, ಆ ರೀತಿಯಲ್ಲಿ ನೀವು ಮಾತಾಡಬೇಕು ಸರ್. ನೀವು ಮಾತಾಡೋದ್ರಲ್ಲಿ ನಿಮ್ಮ ತುಮಕೂರು ಜಿಲ್ಲೆನ ಅಲುಗಾಡಬೇಕು, ಆ ರೀತಿಯಲ್ಲಿ ನೀವು ಮಾತಾಡಬೇಕು ಸರ್. ಮಾತಾಡಿ.
ನಿಮ್ಮ ಶೋರೂಮ್ ಬಗ್ಗೆ ಬ ಚೆನ್ನಾಗಿ ಖುಷಿಯಾಗಿದೆ. ಎಲ್ಲರೂ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ದಾರೆ. ರೆಸ್ಪಾನ್ಸ್ ಮಾಡಿ ಒಳ್ಳೆ ಆಫರಲ್ಲಿ ನಮಗೆ ಒಂದು ಆ್ಯಕ್ಟಿವಾ ಗಾಡಿ ಮತ್ತು ಇನ್ನೊಂದು ಗಾಡಿ ಎರಡು ಮಾಡಿಕೊಟ್ಟಿದ್ದೀರ, ಒಳ್ಳೆ ಖುಷಿಯಾಗಿದೆ.
ನಾನು ಬೇರೊಂದು ಪ್ರೋಗ್ರಾಮಿಗೆ ಹೋಗುವವನು, ಇವರಿಗೋಸ್ಕರ ನಾನು ವೆಯ್ಟ್ ಮಾಡಿದ್ದೇನೆ. ಪಾಪ ನನಗೆ ನಮ್ಮನ್ನು ನಂಬ್ಕೊಂಡು ಎಷ್ಟೋ ದೂರದಿಂದ ಬರುವಾಗ ಇವರನ್ನು ನಾವು ಮಾತುಕತೆ ಮಾಡಲಿಕ್ಕೆ ನಾವು ಬೇಕಂತ ನಾವು ಇವರಿಗೋಸ್ಕರ ಇವತ್ತು ವೆಯ್ಟ್ ಮಾಡಿದ್ದೇನೆ. ಹಾಗೆ ಇವರಿಗೆ ವೆಯ್ಟ್ ಮಾಡಿದ ಮಾತ್ರ ಅಲ್ಲ, ಎರಡು ಗಾಡಿನ ಕೂಡ ಕೊಡ್ತಾ ಇದ್ದೇನೆ. ಸರ್, ನಮ್ಮ ಯೂಟ್ಯೂಬ್ ಚಾನಲ್ ಬಗ್ಗೆ ನೀವೇನು ಹೇಳ್ತೀರಾ?
ಸರ್, ಎಂಥ ಎಷ್ಟೋ ಬಡವರಿಗೆ ಎಲ್ಲರಿಗೂ ಒಂದು ಹೆಲ್ಪ್ ಆಗೋ ರೀತಿಯಲ್ಲಿ ಇದೆ ನಿಮ್ಮ ಯೂಟ್ಯೂಬ್ ಯೂಟ್ಯೂಬ್ ಚಾನಲಿಂದ. ನಾವು ನೋಡಿ ಒಳ್ಳೆ ಕಮ್ಮಿ ಬೆಲೆ, ಒಳ್ಳೆ ಆಫರಲ್ಲಿ ಕೊಡ್ತಿದ್ದೀರಾ, ಅದೇ ಖುಷಿ ಆಯಿತು. ಇದೇ ಅದೇ ರೀತಿ ಇಲ್ಲಿ ಬಂದು ನಮ್ಗೆ ಒಳ್ಳೆ ಆಫರಲ್ಲೇ ಗಾಡಿ ಗಾಡಿ ಕೊಟ್ಟಿದ್ದೀರಾ ಸರ್.
ಕರ್ನಾಟಕದ ಅದೆಷ್ಟು ಜಿಲ್ಲೆಯಿಂದನೂ ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಿ ಬೈಕ್ ಪರ್ಚೇಸ್ ಮಾಡಿ ತಗೊಂಡು ಹೋಗಿದ್ದಾರೆ. ನಿಮಗೆ ನೋಡ್ಬೋದು, ನಿಮ್ಮ ತುಮಕೂರಿನಿಂದ ಎಷ್ಟೋ ಜನಗಳು ಬಂದಿದ್ದಾರೆ, ಗುಣಿಗಲಿಂದ ಎಷ್ಟು ಜನಗಳು ಬಂದಿದ್ದಾರೆ. ಹಾಗೆ ಸಕಲೇಶ್ಪುರ, ಬೆಂಗಳೂರು, ಹಾಸನ, ರಾಮನಗರ, ಕುಶಾಲನಗರ, ಪಿರಿಯಾಪಟ್ಟಣ, ನಿಮ್ಮ ರ- ಬಿಜಾಪುರ, ಕಲಬುರಗಿ, ವಿಜಯಪುರ, ಹಾಗೆ ತುಂಬ ಜಿಲ್ಲೆಯಿಂದ ತಾ- ಅನೇಕ ತಾಲೂಕಿನಿಂದಲೂ ಕೂಡ ಅನೇಕ ತಾಲೂಕಿನಿಂದಲೂ ಕೂಡ ನಮ್ಮ ಶೋರೂಮ್ ವಿಸಿಟ್ ಮಾಡಿ ಬೈಕ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಿರುವ ಎಷ್ಟೋ ವಿಡಿಯೋಗಳು ನಮ್ಮ ಯೂಟ್ಯೂಬ್ ಚಾನಲ್ ಇದೆ. ನೀವು ನೋಡಿದ್ದೀರಾ?
ನಾವು ನೋಡಿದ್ದೀವಿ ಸರ್, ನಾವು ನಾವು ನೋಡಿದ್ದೀವಿ ಎಲ್ಲ.
ಎಲ್ಲೆಲ್ಲಿಂದ ನಮ್ಮ ಶೋರೂಮ್ ವಿಸಿಟ್ ಮಾಡಿದಂಥ ವಿಡಿಯೋಗಳು ನೀವು ನೋಡಿದ್ದೀರಾ?
ಇಲ್ಲಿ ಬಳ್ಳಾರಿ, ಚಿತ್ರದುರ್ಗ, ದಾವಣಗೆರೆ, ಬೆಂಗಳೂರು ಸುತ್ತಮುತ್ತ ಎಲ್ಲ ಕಡೆಯಿಂದ ವೀಡಿಯೋ ನೋಡಿ ಇಲ್ಲಿ ನಾವು ಬಂದಿರೋದು.
ನೋಡಿ, ಎಲ್ಲರೂ ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿ ಬೈಕ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಿರುವ ಎಲ್ಲ ವಿಡಿಯೋಗಳನ್ನು ಕೂಡ ನೋಡಿಬಿಟ್ಟು ಸರ್ ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿದ್ದಾರೆ. ನಮಗೆ ತುಂಬಾ ಖುಷಿ ಆಗ್ತದೆ. ಹಾಗಾಗಿ ನೋಡಿ ಫ್ರೆಂಡ್ಸ್, ತುಮಕೂರು ಜಿಲ್ಲೆಯಲ್ಲಿ ಇವರಿಗೆ ಶೋರೂಮ್ ಇಲ್ವಾ? ನೀವೇ ಯೋಚನೆ ಮಾಡಿ, ಬೇಕಾದಷ್ಟು ಶೋರೂಮ್ಗಳಿವೆ ಅಲ್ಲ ಸರ್?
ಹೌದು ಸರ್, ಬೇಕಾದಷ್ಟು.
ಹೌದು, ನಮ್ಮ ಶೋರೂಮಿಗೆ ಬರಲಿಕ್ಕೆ ಏನು ಕಾರಣ?
ನಿಮ್ಮ ಯೂಟ್ಯೂಬಲ್ಲಿ ನೋಡಿ ಒಳ್ಳೆ ಆಫರ್ ಕೊಡ್ತಾ ಇದ್ದೀರಾ, ಹಂಗಾದ್ರೆ ಎಲ್ಲಿದ್ರೂ ಜನ ಹುಡ್ಕೊಂಡ್ ಬಂದೇ ಬರ್ತಾರೆ.
ಕರೆಕ್ಟ್ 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 ನೋಡಿ, ಎಲ್ಲರೂ ಕೂಡ ಇದೇ ಒಂದು ಕಾರಣಕ್ಕೋಸ್ಕರ ನಮ್ಮ ಶೋರೂಮ್ಗೆ ವಿಸಿಟ್ ಮಾಡ್ತಾರೆ. ಹಾಗೆ ಸರ್ ಕೂಡ ಹಾಗೆ ಅದೇ ಒಂದು ಕಾರಣಕ್ಕೋಸ್ಕರ ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿದ್ದಾರೆ. ತುಮಕೂರಲ್ಲಿ ಬೇಕಾದಷ್ಟು ಶೋರೂಮ್ಗಳಿವೆ. ತುಮಕೂರಿಂದ ನಮ್ಮ ಶೋರೂಮಿಗೆ ಬರುವ ಮಿಡ್ಲಲ್ಲಿ ಬೇಕಾದಷ್ಟು ಶೋರೂಮ್ಗಳಿವೆ. ಬಟ್ ನಮ್ಮದೊಂದು ಶೋರೂಮ್ ಖುಷಿಯಾಗಿದೆ, ರೀಸನಬಲ್ ರೇಟಲ್ಲಿ ಗಾಡಿ ಕೊಡ್ತೇವೆ. ರಾಜ್ಯದ ಮೂಲೆ ಮೂಲೆಯಿಂದ, ಕರ್ನಾಟಕದ ಮೂವತ್ತು ಕರ್ನಾಟಕದ ಮೂವತ್ತೊಂದು ಜಿಲ್ಲೆಯಿಂದ ನಮ್ಮ ಶೋರೂಮಿಗೆ ವಿಸಿಟ್ ಮಾಡ್ತಾರೆ. ವಿಸಿಟ್ ಮಾಡಿದ ಮಾತ್ರವಲ್ಲ, ಬೈಕ್ ತಗೊಂಡು ಹೋಗುವ ಎಷ್ಟೋ ವಿಡಿಯೋಗಳು ನಮ್ಮ ಯೂಟ್ಯೂಬ್ ಚಾನಲ್ ಇದೆ. ಇವೆಲ್ಲವನ್ನು ನೋಡಿಬಿಟ್ಟು ಸರ್ ಖುಷಿಯಿಂದ ಇವತ್ತು ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಿದ್ರೆ ಅಂತ ನಾವು ಅಂದ್ಕೊಳ್ತಿದ್ದೇವೆ ಅಲ್ಲ ಸರ್?
ಹೌದು ಸರ್, ಖುಷಿಯಿಂದನೇ ಬಂದು ತಗೊಂಡು ಹೋಗ್ತಿರೋದು ನಾವು. ಒಳ್ಳೆ ಆಫರ್ ಕೊಟ್ಟಿದ್ದೀರಾ ನಮಗೆ,
ಹೌದು, ಓಕೆ. ಹಾಗಾಗಿ ಎರಡಕ್ಕೂ ಗಾಡಿ ನಾವು ಕೊಟ್ಟು ಕೊಟ್ಟ ರೇಟ್ ನಿಮಗೆ ತುಂಬ ಖುಷಿಯಾಗಿದೆ.
ತುಂಬ ಖುಷಿಯಾಗಿದೆ.
ಹಾಗಾಗಿ ನೋಡಿ ಫ್ರೆಂಡ್ಸ್, ಮಂಜುನಾಥ್ ಸರ್ ಅವರು ಇವತ್ತು ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಿದ್ದು ಮಾತ್ರವಲ್ಲ, ಎಷ್ಟು ಖುಷಿಯಿಂದ ವಿಸಿಟ್ ಮಾಡಿದ್ದಾರೆ, ಎಷ್ಟು ಖುಷಿಯಿಂದ ಗಾಡಿ ತಗೊಂಡು ಹೋಗ್ತಿದ್ದಾರೆ ಎಲ್ಲವನ್ನು ಕೂಡ ಇವತ್ತು ವಿಡಿಯೋ ಮಾಡಿ ಲೈವ್ ಆಗ್ತಿದ್ದೇನೆ. ಹಾಗಾಗಿ ತುಮಕೂರು ಜಿಲ್ಲೆಯಿಂದ ಇವತ್ತು ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಿ ಮಂಜುನಾಥ್ ಸರ್ ಅವರು ಬೈಕ್ ತಗೊಂಡು ಹೋಗ್ತಾರೆ. ಈ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ ಈ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಖುಷಿಯಾಗಿಲ್ಲ ಅಂದರೆ ಮಾಡಬೇಡಿ, ನಿಮಗೆ ಖುಷಿಯಾಗಿದ್ದರೆ ಮಾತ್ರ ಮಾಡಿ. ಹಾಗೆ ಇದೇ ಥರದ ರಾಜ್ಯದ ಮೂಲೆ ಮೂಲೆಯಿಂದ ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿ ಬೈಕ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಿರುವ ವಿಡಿಯೋಗಳೆಲ್ಲ ನಿಮಗೆ ನೋಡಬೇಕಂತಿದ್ದರೆ ವಿಡಿಯೋಗಳೆಲ್ಲ ನಿಮಗೆ ನೋಡಬೇಕಂತಿದ್ದರೆ ನಮ್ಮ ಎಮ್ ಎಂ ಶರಫುದ್ದೀನ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗದವರು ಇವಾಗಲೇ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಡ. ಹಾಗಾಗಿ ನಮ್ಮ ಮುಂದಿನ ವಿಡಿಯೋಗಳಿಗಾಗಿ ಕಾಯ್ದಿರಿ ಫ್ರೆಂಡ್ಸ್. Thank you.